ಸಕಲೇಶ್ಪುರ ಭಾಗದ ಜನರಿಗೆ ಕಾಡಾನೆ Bheema ಒಂದು ದೇವರಿದ್ದಂತ ಹಾಗೆ. ಏನಕ್ಕೆ ಅಂದ್ರೆ ಕಾಡಾನೆ Bheema ಎಂಟ್ರಿ ಕೊಡಂತ ಟೈಮ್ ನಲ್ಲಿಯೂ ಕೂಡ ಕಾಡಾನೆ Bheema ಬಂದ ತಕ್ಷಣ ಒಂದು ನಮಸ್ಕಾರ ಮಾಡುವುದೆಲ್ಲವನ್ನೂ ಕೂಡ ಮಾಡ್ಕೋತಾರೆ. ಯಾಕೆಂದ್ರೆ ಭೀಮನನ್ನ ಅಷ್ಟು ಇಷ್ಟಪಡ್ತಾರೆ ಜನರ. ಊರಿನ ಭಾಗದವರು ಸಿಕ್ಕಾಪಟ್ಟೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಭೀಮನ ಬಗ್ಗೆ ಯಾವುದೇ ರೀತಿಯ ಒಂದು ರೀತಿಯಲ್ಲಿ ಬೈಯುವುದಾಗಿರ್ಬೋದು, ಆತನನ್ನ ಓಡಿಸಿ ಪಟಾಕಿ ಹೊಡಿರಿ ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ರೀತಿ ಹೇಳುವುದು ಏನೂ ಕೂಡ ಮಾಡಲ್ಲ. ಯಾಕಂದ್ರೆ ಭೀಮನಿಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. Bheema ಇಲ್ಲಿರುವುದು ಒಂದು ಎಲ್ಲರಿಗೂ ಕೂಡ ಗೌರವ ಇದ್ದಂತೆ. ಯಾಕೆಂದ್ರೆ ಹಾಸನದ Bheema, ಸಕಲೇಶ್ಪುರದ Bheema ಅಂತ ಒಂದು ದೊಡ್ಡ ಹೆಸರು ಕೂಡ ಸಿಕ್ಕಿದೆ. ಜೊತೆಗೆ ಕಂಪ್ಲೀಟ್ ಆಗಿ ಎಲ್ರಿಗೂ ಕೂಡ ಗೊತ್ತಿದೆ Bheema ಈ ಒಂದು ಭಾಗದಲ್ಲಿ ಕಿಂಗ್ ಅಂತ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ Bheema ಇಲ್ಲಿ ಹೊಂದ್ಕೊಂಡು ಹೋಗಿದ್ದಾನೆ, ಈ ಒಂದು ನೇಚರ್ಗೆ ಅಡ್ಜಸ್ಟ್ ಆಗಿದ್ದಾನೆ. ಬೇರೆ ಜಾಗಕ್ಕೆ ಹೋದ್ರೂ ಕೂಡ ವಾಪಸ್ ಬೇಗ ಸಕಲೇಶ್ಪುರಕ್ಕೆ ಬಂದು ಇಲ್ಲೇ ಸೆಟ್ಲ್ ಆಗ್ತಾನೆ. ಇದೇ ಒಂದು ಜಾಗದಲ್ಲಿ ಓಡಾಡ್ತಿರ್ತಾನೆ. ಆದ್ರೆ ಇಲ್ಲಿ ತನಕ ಯಾರಿಗೂ ಕೂಡ ತೊಂದರೆ ಕೊಟ್ಟವನಲ್ಲ. ಅವನಾಯ್ತು, ಅವನ ಒಂದು ಊಟ ತಿಂಡಿ ಉಪಚಾರ ಆಯ್ತು. ಸೊ ಅಷ್ಟರ ಮಟ್ಟಿಗೆ Bheema ಓಡಾಡ್ತಿರ್ತಾನೆ. ಊರಿನ ಒಳಗಡೆ ಬರ್ತಾನೆ, ಮನೆ ಪಕ್ಕದಲ್ಲಿ ಓಡಾಡ್ತಾನೆ, ಕಾಫಿ ತೋಟಗಳಿಗೆ ಹೋಗ್ತಾನೆ, ಗದ್ದೆಗಳಿಗೆ ಹೋಗ್ತಾನೆ, ಅವನ ಪಡೆಗೆ ಓಡಾಡ್ತಾ ಇರ್ತಾನೆ. ಜನ ಅಕ್ಕಪಕ್ಕ ಇದ್ರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಯಾವುದೇ ರೀತಿ ಅಟ್ಟಿಸ್ಕೊಂಡ್ ಬರುವುದಾಗಿರ್ಬೋದು, ಚೇಸ್ ಮಾಡುವುದು, ಅಟ್ಯಾಕ್ ಮಾಡುವುದು ಏನು ಕೂಡ ಮಾಡಲ್ಲ. ಅವನಾಯ್ತು, ಅವನ ನಡೆ ಆಯ್ತು. ಸೊ ಅಷ್ಟೇ ಒಂದು ಪ್ರಪಂಚ ಅವನಿಗೆ, ಭೀಮನಿಗೆ. ಸೊ Bheema ತಿನ್ನುವುದರಲ್ಲೇ ತುಂಬಾನೇ ಬ್ಯುಸಿ ಆಗ್ಬಿಟ್ಟಿರ್ತಾನೆ. ದೈತ್ಯ ದೇಹ, ಒಂದು ದೊಡ್ಡ ಗಾತ್ರ, ಒಂಟಿ ಸಲಗ, ಯಾರಿಗೂ ಕೂಡ ಕೇರ್ ಮಾಡಲ್ಲ. ಸಾಕಷ್ಟು ರೀತಿಯಲ್ಲಿ ಆನೆಗಳನ್ನ ಫೈಟ್ ಮಾಡಿ ಪಳಗಿಸಿದ್ದಾನೆ. ಅಂದ್ರೆ ಆತನನ್ನ ಶಿಷ್ಯನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಈತನೇ ಒಂದು ಕಿಂಗ್ ಸಕಲೇಶ್ಪುರ ಭಾಗದಲ್ಲಿ. ನಿಮ್ಗೂ ಕೂಡ Bheema ಇಷ್ಟನ? ಭೀಮನನ್ನ ತುಂಬಾ ಜನ ಪೂಜೆ ಮಾಡ್ತಾರೆ. ಒಳ್ಳೆ ಅಭಿಮಾನಿ ಬಳಗವೂ ಕೂಡ ಇದೆ. Bheema ಬರ್ತಾ ಇದ್ರೆ ದೂರದಲ್ಲಿ ನಿಂತು ನಮಸ್ಕಾರ ಮಾಡ್ಕೊತಾರೆ. ಸೊ ಅಷ್ಟೊಂದು ಜನ ಇಷ್ಟಪಡ್ತಾರೆ ಭೀಮನನ್ನ.